ನೋಡ್ರಿ, ನಿನ್ನೆರ ಪತ್ರ ಶೆಡ್ ಹಿಡ್ದಿವಿ, ಏನು ಸಿಕ್ಕಿಲ್ಲ. ದೊಡ್ಡ ಮನಿ ಹೊಡಿಮು.
ಆಯ್ತು.
ನೀನ್ ಮಿಸ್ ಆಗ್ಯಾವಲೆ. ಇಲ್ಲಿ ಯಾವ ಮನೆ ಹುಡುಕಾಡಿದ್ರು ಏನು ಸಿಗಲ್ಲ. ಅದೇನು ಪತ್ರೆದ್ದು ಬೇಡ, ಯಾವ್ದು ಬೇಡ.
ದೊಡ್ಡ ಮನೆ ಹೋಗಿ.
ದೊಡ್ಡ ಮನಿ ಅಂತ ಹೇಳ್ತಿರ್ಲಿಲ್ಲ, ದೊಡ್ಡ ಮನ್ಯಾಗ ಏನಿಲ್ಲ. ಆ ಗೇಟಿನ ಮನಿ ಅದ್ರ ಅವ್ರು ಟೆರ್ಕೆಸ ಪರ್ಕೆಸ ಮ್ಯಾಗ ಇರೋದು ಇವು ಅದಾರ. ಬಂದೋಬಸ್ತ್ ಮಾಡ್ಯಾರ, ಚಾವಿ ಡಬಲ್ ಲಾಕರ್ ಹಾಕಿ ಚಾವಿ ಹಾಕಿ ಇಟ್ಟಾರ ಅವ್ರು. ಅದೇನಿಲ್ಲ, ಅದ್ರಾಗೇನ ಏನ್ ಇರುದು ಒಟ್ಟು ಬಂಗಾರ ಬೆಳ್ಳಿ ಎಲ್ಲ. ಇಲ್ಲ, ನೀವ್ ಏನ್ರ ದೋ ನಂಬರ್ ಮಾಡಿದ್ರ ಮಕ್ಕಳೇ ಮುಕ್ಕಳಿಗೆ ಹೋಯ್ತೀನಿ. ಅಲ್ಲಿ ಮಂತ್ಲಿ ಕೊಡ್ಬೇಕು. ಒಟ್ಟು ಕಿಶಕ್ ಹಾಕೊಂಡು ನನಗ ಚೋರ್ ಪ್ಯಾಕೆಟ್ ಖಾಲಿ ಮಾಡ್ರಿ, ಮತ್ತ ಫುಲ್ ಆಗ್ಬೇಕು. ಹಾಕೊಂಡ್ರಿ ಅವ ಸಾಹೇಬ್ ಬರ್ತಾನಲ್ಲ, DC ಸಾಹೇಬ, ಹಾ, ಅವ್ರಿಗೆ ಮಂತ್ಲಿ ಕೊಡ್ಬೇಕಲ್ಲಿ. ಆ? ಏನು?
हमको शेर है।
ಹಾ, ಏ ಬಬ್ಲ್ಯಾ, ಭಾರಿ ಟೆಕ್ನಿಕ್ ಕೊಡ್ಸ್ಬೇಕು ಮಗನೇ ನೀ.
ए, हमको टेक्निक है, छोड़, पहले से हमको शेर चाहिए।
हाँ, बहुत अच्छा है, बहुत अच्छा है, ಭಾರಿ.
ನಮಸ್ಕಾರ ಸರ.
ನಮಸ್ಕಾರಪ್ಪ ಹುಲಿ. ಫೋನ್ ಯಾಕೆ ಎತ್ತತ್ಲು? 2-3 ದಿವಸ ಫೋನ್ ಹಚ್ಚಿರಿ, ಫೋನ್ ಎತ್ತಾಯ್ತಿಲ್ಲ, ಏನೂ ಇಲ್ಲ. ನಿಮ್ಮ ಲೀಡ್ರ್ ಇಲ್ಲ ಅದಾನ, ಮಂತ್ಲಿ ಇಲ್ಲ, ಏನೂ ಇಲ್ಲ. ನಿಮ್ಮ ಲೀಡ್ರಿಗೆ ಎಲ್ಲ ಕರಿ.
ಕೊಡಮ್ರಿ ಸರ, ಮಂತ್ಲಿ ಗಿತ್ಲಿ ಎಲ್ಲ.
ಏನು 2-3 ದಿವಸ ನಿಮ್ಮ ಹುಡುಗ ಹುಡ್ಕಾಡ್ ಸಾಕಾಯ್ತು, ಫೋನ್ ಎತ್ತೂ ಇಲ್ಲ, ಏನೂ ಇಲ್ಲ.
ಯಾವತ್ತು ಕೊಡ್ತೇವೆ ರೀ ಮಂತ್ಲಿ ಅದೆಲ್ಲ.
ನಿಮ್ಮ ಲೀಡ್ರ್ ಕರಿ.
ಓ ಲೀಡ್ರ್.
ಏ, ಬರ್ಲೇ ಇಲ್ಲಿ.
ಆ ಕುಲೆ ಮಗನ ಮುಕ್ಕಳ ಹಲ್ಲ ಬಂದ ಏನೇನದ?
ಏ, ನಿಮ್ದ ಟಚ್ಚಿಗೆ ಮಾತಾಡಬೇಡ, ಏನೈತೆ ಅದು ಮಾಡ್ಕೊಂಡ್ರೆ ಹೋಗ್ಬಿಡು ಆ ಕಡೆ ಮನೆಗೆ.
ಏನ್ ಮಾತಾಡ್ ಹೋಗ್ಬಿಡು ಮನೆಗೆ.
ಏ, ನಿಂದೇನ ಏನಿಲ್ಲ, ನಮ್ಮ ಅಣ್ಣನ ಬಲ್ ಮಾತಾಡಲಿ, ಏನ್ ತುನಿ ಜಿಗ್ಜಾಡಂಗಿಲ್ಲ.
ಯಾರು ನಿಮ್ಮಣ್ಣ?
ಇಲ್ಲ ನೋಡಿ, ಮಾತಾಡ ಅಣ್ಣ, ಹೇಳಣ ಇಲ್ಲಿ.
ಓ, ಯಾಕೋ ಏನಾಯ್ತು?
ಏನ್ರಿ, 2 ದಿನ ಆಯ್ತು, ಫೋನ್ ಹಚ್ಚಿದ್ರೆ ಫೋನ್ ಎತ್ತಾಗ್ತಾ ಇಲ್ಲ, ಏನೂ ಇಲ್ಲ.
ಏನ್ ರಾತ್ರಿ ಬ್ಯಾತನ ಅಡ್ಡಾಡ್ದೇವು, ಒಂದು ಮನಿ ಕೆಚ್ಚ ಹಾಕಿದ್ರೆ ಒಟ್ಟು ಪೇಲ ಅದು, ಮತ್ತೆ ಏನ್ ಮಾಡೋದು ನಾವು?
ಫೇಲ.
ನೀ ಎತ್ತಿ ಮಕ್ಕೊಂಡೇವು. ಎಲ್ಲಿದ ನಿಮ್ ಪಿಸಿ?
ನೀವಂತೂ ಸೆಕ್ಯೂರಿಟಿ ಕೊಡ್ಲಿಲ್ಲ, ನಾವೇನ್ ಮಾಡೋಮ?
ಸೆಕ್ಯೂರಿಟಿ ಹೆಂಗ್ ಕೊಡಕ್ ಬರ್ತದ?
ಏ, ಬಂದ್ ಹೇಳ್ಬೇಕು ನೀವು, ಸಿಟಿ ಹೊಡೆದು ಒದರ್ಬೇಕು ನಮಗ, ಬಂದೇ ಬಾರಪ್ಪ ಅಂತೇಳಿ.
ಒಂದೇ ಬರ್ರಿ, ತುಡು ಮಾಡ್ಬಾರ.
ಏಯ್, ಏ, ಚೂಪಡ್ರಿ ಬಾರೋ ಅಲ್ಲಿ. ಏನು ಮಂತ್ಲಿ ಬೇಕಾ?
ಮಂತ್ಲಿ ಯಾವಾಗ ಕೊಡೋದು?
2 ದಿನ ಕೆಚ್ಚ ಹಾಕ್ಯವು, ಒಟ್ಟು ಪೇಲಾದು. ಒಟ್ಟು ಓಣ್ಯಾಗ ಮಂದಿ ಕೂತಿದ್ರು, ಅವು ಪೇಲಾದು. ಇವತ್ತೊಂದು ಗೇಟಿನ ಮನಿ ನೋಡ್ಯವು, ಗೇಟಿನ ಮನಿ ನೋಡ್ಯವು. ಎಲ್ಲ ಬರಬ್ರಿ ಪ್ಲಾನ್ ಹಾಕಿ ಇವತ್ತು ರಾತ್ರಿ ವ್ಯವಸ್ಥೆ ಮಾಡ್ತೇವೆ. ನಾಳೆ ಮುಂಜಾನೆ ಮಾಮೂಲಿ ಇರತ್ತವಲ್ಲ.
ಇವತ್ತು ಕೊಡ್ಬೇಕು, ಮತ್ತೆ ನಾಳೆ ನಾಳೆ ಮತ್ತೆ ಹಂಗೆ ನೋಡ್ಕೊತಿರ್ಬೇಕು.
ಇವ್ 3 ದಿನ 3 ದಿನ ನಮ್ಮ ಹುಡುಗರಿಗೇನೆ ಏನೂ ಇಲ್ಲ.
3 ದಿವಸ ಮತ್ತೆ ಏನ್ ಮಾಡಿದ್ರಿ?
ನಾವೇ ಊಟ ಮಾಡಿಲ್ಲ ಇಲ್ಲಿ, ನಿಮಗ್ ಮಂತ್ಲಿ ಕೊಡುವ ಮತ್ತೆ.
ನಾಳೆಗೆ ಏನಿದ್ದು ಮಾಮೂಲಿ ಕೊಡತ್ತದ.
ಇವತ್ತು ಏನಿರೋದು, ಇವತ್ತು ಒಂಥರ ಮಂತ್ಲಿ ಕೊಟ್ರೆ ಬರೋಬರ ಆಗುದು ಇವತ್ತು.
ಇವತ್ತು ಮುಚ್ಕೊಂಡು ಹೋಗ್ತಾ ಇರ್ಬೇಕು. ಎಲೆ.
ಮಾಮ.
ಏ ಬಬ್ಲೆ.
ಹೋಲ್ ಕೊಟ್ಟು ಬಿಡು.
ನೋಡಿ, ಮುಂಜಾನೆ ಮುಂಜಾನೆ ಕೊಡಲ್ಲೇ.
ಇಲ್ಲ, ಮುಂಜಾನೆ ಮಾಡಿ ಇವತ್ತು.
ಕೊಟ್ಟು ಬಿಡು ಇವತ್ತು, ಇವತ್ತು ಎಟ್ಟದು ಅಟ್ ಕೊಟ್ಟು ಬಿಡು
ಹೋಗ್ಲಿ. ಇವತ್ತು ಬೇಕೇ ಇವತ್ತು.
ಮತ್ತೆ ಇಲ್ಲಿಗೆ ನಮ್ ಸಿಗಿಸಿ ಯಾರಂತೀನಿ.
ಏನಿದ್ದು ಎಲ್ಲ ನೋಡ್ಕೋಬೇಕು, ಇನ್ಫಾರ್ಮೇಶನ್ ಕೊಡ್ಬೇಕು ನೀ.
ಆಗ ಸಿಟಿ ಹೊಡೆದು ಹೇಳ್ಬೇಕು ನಮಗ, ಸಿಟಿ ಹೊಡೆದು ಹಂಗೆ ಅಲ್ಲ.
ಅವಾಗ ಹೇಳ ನಿಮ್ ಕೈಯಾಗ.
ಹಾ, ಹೇಳಿರ್ತೀನಿ.
ಹಾ.
ಹಾ.
ಎಲ್ಲೇ ಹೊಳ್ಳಿ ಹೊಳ್ಳಿ ನಮಗ ಬಂದು ಟೆನ್ಷನ್ ಕೊಡ್ಬೇಡ. ಏನ ಎಲ್ಲ ಕೆಲಸ ಆಗಿತ್ತ, ಮುಂಜಾನೆ ಎದ್ದು ನಾವು ಮಾಮೂಲಿ ನಾವು ಭೇಟಿ ಆಗತ್ತೀವಿ.
ಹೋಗ್ರಿ, ಮಕ್ಕೋ ಹೋಗ್ರಿ.
ಎಲ್ಲಿ ಐಶ್ವರ್ಯ ಬಲ್ಯಕ್ಕೆ ಬರ್ಬೇಕು ನೋಡು ನಾಳೆಗೆ ಮುಂಜಾನೆ 8:30 9ಕ್ಕೆ.
ಏ, ಕಳ್ರು ಬಂದಾರ ಹೇಳ್ರಲೇ, ಕಳ್ರು ಬಂದಾರ ಹೇಳ್ರಿ.
ಎಲ್ಲದ್ರು?
ಬರ್ರಿ ಬರ್ರಿ.
ಏ, ಏನಾಯ್ತು ಕಂಟಪ್ಪ?
ಏ, ಕಳ್ರು ಬಂದಾರಲ್ಲ ನಿನ್ನೆ ಆಯಿ ಮನಿಗೆ ಕಳ್ರು ನುಗ್ಗ್ಯಾರ ಮನೆ.
ಅದೇ ಆಯಿ ಮನಿಗೆ ಕಳ್ರ ನುಗ್ಗ್ಯಾರತ್ತ ನಿನ್ನೆ. ಆಯಿ ಮನಿಗೆ ಕಳು ಆಗ್ಯದ ಆಯಿ ಮನಿನು.
ಹಾ.
ಏನಿಲ್ಲ, ನಾವ್ ಐದ್ ಮಂದಿ ಅದಾವಿಲ್ಲ, ಸೀದಾ ಎಲ್ಲಿ ಹೋಗುದ್ ಬೇಡ, ಆಯಿ ಮನಿ ಒಂದ್ ನೋಡ್ಕೊಳ್ಳೋನು ಅವ್ರ.
ಹಾ. ಅಲ್ಲಿ ದೊಡ್ಡ ಮನಿಗೆ ಕೆಟ್ಟ ಸಕ್ಯಾರ ಮನ, ಅಲ್ಲಿ ಹೋಗುನ್ ಬರ್ರಿ ಅಂತ ಇಲ್ಲೇ ನಿಂದಿರ್ತಾರಲ್ಲ.
ಹೇಳೋದ್ ಕೇಳ, ದೊಡ್ಡ ಮನಿಗೆ ಹೋಗುನು, ಮೊದಲ ಆಯಿ ಮನಿಗೆ ಅಲ್ಲಿ ಮಾತಾಡ್ಕೊಂಡು ಹೋಗುನು, ಅದ್ ಏನೇನಾಗೈತೆ ನೋಡ್ಕೊಳ್ಳೋನು. ನೋಡ್ಕೊಂಡ್ ಕರೆ ದೊಡ್ಡ ಮನಿ ಎಲ್ಲಿ ಕೆಚ್ಚ ಹಾಕ್ಯಾರ ನೋಡ್ಕೊಂಡು ಇದ್ ಮಾಡ್ಕೊಂಡು ಹೋಗೋಣ.
ಏ, ನೀ ಕಾರ್ ತೊಗೊಂಬರ್ಲ ಬರಾಗ.
ನಡ್ರಿ ನಡ್ರಿ.
ಹಲೋ.
ಹೇಳು ಅಂತಪ್ಪ.
ಏ ಶಿವ, ಇಲ್ಲಿ ಯಾರ ಕಳ್ರು ಬಂದಾರ ಬಾರ್ಲೆ ನಮ್ಮ ಮನಿಗೆ, ಪಟ್ಟಣ ಸ್ಟುಡಿಯೋದ ಬಾ.
ಎಲ್ಲಿ ಹೋಗ್ರೆ?
ಏ, ನಾ ವರ್ಕ್ ಮಾಡೋತೀನಿ, ಬಂದಾರ ಬಾ. ಪಟ್ಟಣ ಬಾ, ಸ್ಟುಡಿಯೋದ ಬಾ, ಪಟ್ಟಣ ಬಾ.
ಬಂದೇ ಬಿಟ್ಟೆ, ಸದ್ಯ ಬಂದೆ, ನಾಲ್ಕು ಹುಡುಗರು ಕರ್ಕೊಂಡ್ ಬರ್ತೀನಿ ನೋಡಿ.
ಹಾ, ಆಯ್ತ್ ಬಾ ಬಾ.
ಎಲ್ಲಿ ಹೋಗ್ರು?
ಮಾಡ್ತಾರೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.